ಹಾಯ್ ಸ್ನೇಹಿತರೆ, welcome back to my YouTube channel, Deepika K Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗಿನ ತಿಂಡಿಗೆ ದೋಸೆ ಮಾಡಿದ್ದೆ. ನನ್ನ ಮಗ ನಾನು ದೋಸೆ ಮಾಡಿದ ದಿವಸ ಯಾವ ಥರ ದೋಸೆ ಬೇಕು ಅಂತ ಕೇಳ್ತಾನೆ ಗೊತ್ತಾ? ತೋರಿಸ್ತೀನಿ ಬನ್ನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಯಾಕೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಫಸ್ಟು ವಿಡಿಯೋನ ನೀವೇ ನೋಡ್ಬೋದು. ಸೊ ಹಂಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಈಗ ತಡ ಮಾಡೋದು ಬೇಡ, ಬನ್ನಿ ನನ್ನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ದಿನ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಓಕೆ ಸ್ನೇಹಿತರೆ, ನೋಡಿ ನನ್ನ ಮಗ ಯಾವಾಗ್ಲೂ ದೋಸೆ ಮಾಡಿದ್ದಾಗೆಲ್ಲ ಕೂಡ ಇದೇ ಥರನೇ ನನ್ನ ಪುಟ್ ಪುಟಾಣಿ ದೋಸೆ ಬೇಕು ಅಂತೇಳಿ ಯಾವಾಗಲೂ ಈ ರೀತಿ ಪುಟಾಣಿ ದೋಸೆನೇ ಹಾಕಿಸ್ಕೊತಾನೆ. ಸೊ ಇವತ್ತು ಬೆಳಗ್ಗೆ ತಿಂಡಿಗೆ ಅವನಿಗೆ ದೋಸೆ ಮಾಡಿದ್ದೆ. ಸೊ ದೋಸೆ ಮಾಡಿ ಚಟ್ನಿ ಮಾಡಿದ್ದೆ. ಅವನು ಬಾಕ್ಸ್ ಬೇರೆ ಕಟ್ಟಬೇಕಾಗಿತ್ತು. ಹಂಗಾಗಿ ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಸೊ ಹೋಗ್ಬೇಕಾದ್ರೆ ಉನಿ ಹಾಕ್ಬಿಟ್ಟು ಹೋಗಿದ್ದೆ. ಇನ್ನು ಬಂದು ರುಬ್ಕೊಂಡೆ. ನಂದು ಹಿಟ್ಟೇನು ಇದಿಲ್ಲ, ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ್. ಏನಪ್ಪ ಅಂದರೆ ಹಿಟ್ಟು ರುಬ್ಬಿದ ಮೇಲೆ ಯಾವ್ದಾದ್ರು ಬಿಸಿಯಾಗಿರೋ ಪಾತ್ರೆ ಮೇಲೆ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಉಬ್ಬುತ್ತೆ. ಹಂಗಾಗಿ ದೋಸೆ ಕೂಡ ಚೆನ್ನಾಗಿ ಬಂದಿತ್ತು, ಸಾಫ್ಟಾಗಿ ಗರಿಗರಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ಚಟ್ನಿ ಎಲ್ಲ ನಾರ್ಮಲಿ ಮಾಡೇ ಮಾಡ್ತಾರೆ, ಹಂಗಾಗಿ ಅದನ್ನೇನು ತೋರ್ಸೋಕೆ ಹೋಗಲಿಲ್ಲ. ದೋಸೆ ಚೆನ್ನಾಗಿ ಬಂದಿತ್ತು ನೋಡಿ. ನಿಮ್ಮ ಮನೇಲಿ ನಿಮ್ಮ ಮಕ್ಳುಗಳು ಇದೇ ರೀತಿನಾ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಹಾಗೆ ಬಾಗಿಲಿಗೆ ಈ ರೀತಿ ಸಿಂಪಲ್ಲಾಗಿ ಬಿಡಿಸ್ಕೊಂಡಿದ್ದೆ, ಹೊಸ್ಲಿಗೆ ಈ ರೀತಿ ಬಿಡಿಸ್ಕೊಂಡಿದ್ದೆ ಇವತ್ತಿನ ರಂಗೋಲಿ. ಓಕೆ ಫ್ರೆಂಡ್ಸ್, ಹಾಗೆ ಮೊನ್ನೆ ಎಲ್ಲ ಬಟ್ಟೆ ಎಲ್ಲ ಒಗ್ದಾಕಿದ್ದೆ, ಅವನ್ನೆಲ್ಲ ಎತ್ಕೊಂಡೇ ಇರಲಿಲ್ಲ. ಇವತ್ತು ನಿನ್ನೆ ಬೇರೆ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಬಟ್ಟೆ ಎತ್ಕೊಳ್ಳೋಕ್ಕೆಲ್ಲ ಆಗಲಿಲ್ಲ. ನಿನ್ನೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ದೇವ್ರ ಪೂಜೆ ಎಲ್ಲ ಮುಗಿಸಿ ಹೋಗೋಷ್ಟೊತ್ತಿಗೆ ಲೇಟ್ ಆಗಿಬಿಟ್ಟಿತ್ತು. ಹಂಗಾಗಿ ಬಟ್ಟೆಗಳನ್ನ ಯಾವನ್ನೂ ಎತ್ಕೊಳ್ಳಿಲ್ಲ. ಇನ್ನು ನೆನ್ನೆ ಸಂಜೆ ಬಂದು ಎತ್ಕೊಳ್ಳೋಣ ಅಂದರೆ ಅವು ಈಗ ಚಳಿ ಬೇರೆ ಇರೋದ್ರಿಂದ ನಾವು ಬಂದಾಗ ಆಗಲೇ 6:30 ಆಗಿತ್ತು. ತುಂಬ ಥಂಡಿ ಆದಂಗೆ ಆಗ್ಬಿಟ್ಟಿದ್ದವು ಬಟ್ಟೆಗಳು, ಸಾಫ್ಟ್ ಸಾಫ್ಟ್ ಆಗಿದ್ದವು. ಸೊ ಇನ್ನು ಬೆಳಗ್ಗೆ ಎತ್ಕೊಂಡ್ರಾಯ್ತು ಅಂತೇಳಿ, ಹೇಗೂ ಬೆಳಗ್ಗೆ ಬಿಸಿಲು ಬರುತ್ತೆ, ಬಿಸಿಲು ಬಂದಿತ್ತು. ಸೊ ಹಂಗಾಗಿ ಹೇಗೂ ಸ್ವಲ್ಪ ಡ್ರೈ ಆಗಿರುತ್ತಲ್ಲ ಅಂತೇಳಿ ಅವನ್ನೆಲ್ಲ ಎತ್ಕೊಂಬಂದು ನೀಟಾಗಿ ಮಡ್ಚ್ಕೊತಾ ಇದ್ದೆ. ಇನ್ನು ಇಲ್ಲಿಂದ ಆಚೆಗೆ ಇನ್ನೇನು ಕೆಲಸ ಇಲ್ಲ. ಸ್ವಲ್ಪ ಅಂಗಡೀಲಿ ಕೂತ್ಕೊಂಡು ಇನ್ನು 2 ಗಂಟೆಗೆ ಅಂಗಡಿ ಬಾಗ್ಲಾಕ್ತೀನಿ. ಇನ್ನೇನು ವ್ಯಾಪಾರ ಇರೋದಿಲ್ಲಲ್ಲ, ಸೊ ಹಂಗಾಗಿ 2 ಗಂಟೆಗೆ ಬಾಗ್ಲಾಕಿ 4:30 5 ಗಂಟೆಗೆ ಓಪನ್ ಮಾಡ್ತೀನಿ. ಇನ್ನು 4:30 ಮೇಲೆ ಇನ್ನೇನು ನನ್ನ ಮಗ ಬರ್ತಾನೆ. ಸೊ ಅವನದೆಲ್ಲ ಟಿಫನ್ ಬಾಕ್ಸ್ ಇರುತ್ತೆ. ಹಾಗೆ ಸ್ವಲ್ಪ ಮಧ್ಯಾಹ್ನ ಊಟ ಮಾಡಿದವು ಪ್ಲೇಟ್ಗಳು, ತಟ್ಟೆಗಳೆಲ್ಲ ಇರ್ತವೆ. ಸೊ ಅವನ್ನೆಲ್ಲನೂ ತಕ್ಕೊಂಡು ನೀಟಾಗಿ ಒಂದು ಸಲ ವಾಶ್ ಮಾಡಿಕೊಂಡ್ರೆ ಇನ್ನು ಸಂಜೆ ನನ್ನ ಹಸ್ಬೆಂಡ್ ಬಂದಮೇಲೆ ಮತ್ತೆ ಪಾತ್ರೆ, ಮತ್ತು ಸಂಜೆ ಟೈಮ್ ಎರಡು ಟೈಮ್ ಪಾತ್ರೆ ತೊಳಿಲೇಬೇಕು. ಸೊ ಈಗ ಬಟ್ಟೆ ಎಲ್ಲ ಮಡ್ಚ್ಕೊಂಡೆ. ಕರ್ಚಿಪ್ ಅಲ್ಲಿ ಇಲ್ಲಿ ಹಾಕಿದ್ರೆ ಕೈಗೆ ಸಿಕ್ಕಲ್ಲ. ಸೊ ಹಂಗಾಗಿ ಅದಕ್ಕೆ ಅಂತಲೇ ಒಂದು ಸಣ್ಣದು ಬಟ್ಟೆ ಬ್ಯಾಗ್ ಇಟ್ಕೊಂಡಿದ್ದೀನಿ. ಅದರೊಳಗೆ ಸಪ್ರೇಟಾಗಿ ಹಾಕಿ ಇಲ್ಲೇ TV ಶೋಕೇಶಲ್ಲಿ ಇಟ್ಕೊತೀನಿ. ಇನ್ನು ನನ್ನ ಹಸ್ಬೆಂಡ್ ಬಟ್ಟೆಗಳು ನಿಮಗೆ ಗೊತ್ತು. ಸೊ ಅದು ಮಾಮೂಲಿ ಯಾವಾಗಲೂ ಅಲ್ಲಿ ಶೆಲ್ಫಲ್ಲಿ ಅವ್ರಿಗೆ ಅಂತಲೇ ಬಿಟ್ಟಿರೋದು. ಇನ್ನು ಶೆಲ್ಪಿಗೆ ನಾನೇ ಅದು ಒಂದು ದಾರ ಕಟ್ಕೊಂಡು ವೇಲ್ ಬಿಟ್ಬಿಟ್ಟಿದ್ದೀನಿ. ಅದಕ್ಕೆ ಇನ್ನೇನು ಇರಲಿಲ್ಲ, ಅದು ಬಂದವ್ರಿಗೆಲ್ಲ ಹಾಗೆ ಕಾಣ್ತಿತ್ತಲ್ಲ ಶೋಕೇಸ್ ಥರ ಅಂತೇಳಿ ಅದು ಕ್ಲೋಸ್ ಮಾಡ್ಕೊಂಡಿದ್ದೀನಿ.
ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋ ಕೊನೆಯಲ್ಲಿ ಒಂದು ಸಿಂಪಲ್ ಟಿಪ್ಸ್ ಹೇಳಿದ್ದೀನಿ, ವಿಡಿಯೋ ಕೊನೆವರೆಗೂ ನೋಡಿ ಪ್ಲೀಸ್.
ಇನ್ನು ಇದು ಸಂಜೆ 4:30 ಆಗಿತ್ತು, ಸ್ನ್ಯಾಕ್ಸಿಗೆ ಖಾಲಿ ಆಗಿತ್ತು. ಸೊ ಹಂಗಾಗಿ ಸ್ವಲ್ಪ ಮಂಡಕ್ಕಿಗೆ ಖಾರ ಹಚ್ಕೊಳ್ಳೋಣ ಅಂತ ಹಚ್ಕೊಂಡೆ. ನಾವು ಯಾವ ರೀತಿ ಮಾಡ್ಕೊತೀವಿ ಅಂತ ತೋರಿಸ್ತಾ ಇದ್ದೀನಿ.
ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಒಂದು ದೊಡ್ಡ ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ ಹಾಕ್ಕೊಂಡು ಚೆನ್ನಾಗಿ ಕ್ರಿಸ್ಪ್ ಆಗೋವರೆಗೂ ಹುರ್ಕೋಬೇಕು. ಅದಾದಮೇಲೆ ಅದು ಹುರಿದಿದ್ದಾದ ನಂತರ ಸ್ವಲ್ಪ ಸಾಸಿವೆ, ಅದ್ರ ಜೊತೆಗೆ ಹಾಗೇನೆ ಕರಿಬೇವು ಸೊಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಕ್ರಿಸ್ಪ್ ಆಗೋವರೆಗೂ ಹುರ್ಕೋಬೇಕು. ಕರಿಬೇವು ಕೂಡ ಚೆನ್ನಾಗಿ ಎಣ್ಣೆ ಒಳಗೆ ಹುರ್ಕೊಳ್ಳೋದ್ರಿಂದ ತಿನ್ನುವಾಗ ಕರುಮ್ ಕುರುಮ್ ಅಂತ ಸಿಗುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದು ಹುರ್ಕೊಂಡ ನಂತರ ಅದಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಗೆ 2 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಇದು ಹುರ್ಕೊಂಡಿದ ನಂತರ ಇದಕ್ಕೆ ಸ್ವಲ್ಪ ರುಚಿಗಾಗೋಷ್ಟು ಉಪ್ಪು ಹಾಕೋಬೇಕು. ಬೆಳ್ಳುಳ್ಳಿ ಹಾಗೆ ಮೆಣಸಿನ್ಕಾಯಿ ಎಲ್ಲ ಕೂಡ ಉಪ್ಪು ಹಿಡಿಯುತ್ತೆ. ಸೊ ಹಾಕೊಂಡು ಚೆನ್ನಾಗಿ ಹುರ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕಲರ್ಗೋಸ್ಕರ ಹಳದಿ ಪೌಡ್ರು, ಅರಿಶಿನ ಪುಡಿ ಹಾಕ್ಕೊಂಡು ಒಂದು ಒಳ್ಳೆ ಚೆನ್ನಾಗಿರೋ ಮಿಕ್ಸ್ ಕೊಟ್ಕೋಬೇಕು. ನೆಕ್ಸ್ಟ್ ಅದಕ್ಕೆ ಅಚ್ಚ ಖಾರದ ಪುಡಿ ಹಾಕೋ ಸ್ವಲ್ಪ ಒಂದೇ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಖಾರಕ್ಕೋಸ್ಕರ ಅಷ್ಟೇ ಹಾಕ್ಕೊಬೇಕು. ಹಾಕೊಂಡು ಚೆನ್ನಾಗಿ ತಿರ್ಸ್ಕೋಬೇಕು. ನೆಕ್ಸ್ಟ್ ಇದು ಮೊಗಲ್ ಪೌಡ್ರು ನಿಮ್ಮ ಹತ್ರ ಅವೈಲೇಬಲ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನೋ ಪ್ರಾಬ್ಲಮ್, ಹಾಕ್ತಾಯಿದ್ರು ನಡೆಯುತ್ತೆ. ಸೊ ಇತ್ತು ನಾನು ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು, ಇದ್ದರೆ ಹಾಕ್ಕೊಳ್ಳಿ. ಇದು ಕೂಡ ಒಂದು ಸ್ಪೂನಷ್ಟು ಹಾಕ್ಕೊಂಡು ಒಳ್ಳೆ ಮಿಕ್ಸ್ ಕೊಡಬೇಕು. ಇದು ಎಣ್ಣೆಯಲ್ಲಿ ಸ್ವಲ್ಪ ಇದು ಫ್ರೈ ಆಗಬೇಕು ಪೌಡ್ರು ಕೂಡ. ಸೊ ಇದು ಹುರಿದಾದ ನಂತರ ಅದಕ್ಕೆ ಮಂಡಕ್ಕಿ ಹಾಕ್ಕೊಂಡು ಒಳ್ಳೆ ಒಂದು ಮಿಕ್ಸ್ ಕೊಟ್ಕೊಂಡ್ರೆ ಸಂಜೆ ಟೀ ಟೈಮಿಗೆ ಹೇಳಿ ಮಾಡಿಸಿದಂಥ ಸ್ನ್ಯಾಕ್ಸ್ ರೆಸಿಪಿ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಚಳಿಗಂತೂ ಆಹಾ ಸೂಪರಾಗಿರುತ್ತೆ, ಖಾರ ಖಾರವಾಗಿ. ಸ್ವಲ್ಪ ಸಕ್ಕರೆನೂ ಆ್ಯಡ್ ಮಾಡ್ಕೊಳ್ಳಿ, ನಾನು ಹೇಳೋದು ಮರ್ತುಬಿಟ್ಟೆ. ಇದಕ್ಕೆ ಸ್ವಲ್ಪ ಸಕ್ಕರೆನೂ ಸೇರಿಸ್ಕೊಳ್ಳಿ. ಖಾರ ಖಾರವಾಗಿ ಸ್ವೀಟ್ ಸ್ವೀಟಾಗಿ ತುಂಬಾ ಚೆನ್ನಾಗಿರುತ್ತೆ ಚಳಿಗೆ.
ಇನ್ನು ಸಂಜೆ ಮನೆಯೆಲ್ಲ ಕಸ ಗುಡಿಸ್ಬೇಕಾದ್ರೆ ಸೊ ಅಂಗಡೀಲೂ ಸ್ವಲ್ಪ ನಿನ್ನೆ ಸಾಮಾನೆಲ್ಲ ತೊಗೊಂಬಂದಿದ್ರು ನನ್ನ ಹಸ್ಬೆಂಡು. ಬಿಸ್ಕೆಟ್ ಕವರು ಮತ್ತು ಅದೇ ಬಿಸ್ಕೆಟ್ ಕವರ್ಗಳು, ಚಾಕ್ಲೇಟ್ ಕವರ್ಗಳು ಈ ಥರದವೆಲ್ಲ ಹಾಗೇ ಕ್ಲೀನ್ ಜೋಡಿಸ್ದಾಗ ಎಲ್ಲ ಬಿಚ್ಚಿ ಬಿಚ್ಚಿ ಹಾಗೆ ಸೈಡ್ಗೆ ಹಾಕೋಬಿಟ್ಟಿದ್ದೆ. ಸೊ ಅಂಗಡಿ ಕಸ ಕೂಡ ಗುಡಿಸ್ಕೋಬೇಕಾಗಿತ್ತಲ್ಲ, ಒಂಚೂರು ಅಂಗಡಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಅಂಗಡಿ ಕೂಡ ಹಾಗೆ ಕ್ಲೀನ್ ಮಾಡಿಕೊಂಡೆ ಸಿಂಪಲ್ಲಾಗಿ.
ಇನ್ನು ಕಸ ಏನು ಅಷ್ಟೊಂದು ಇರಲಿಲ್ಲ. ನಾನು ಬಿಸ್ಕೆಟ್ ಕವರ್ಗಳೇ ಜಾಸ್ತಿ ಹಾಕಿದ್ದು. ಅಲ್ಲಿ ಅಂಗಡೀಲೊಂದು ಡಸ್ಟ್ಬಿನ್ ಇಟ್ಕೊಂಡಿದ್ದೀನಿ. ಪ್ಲಾಸ್ಟಿಕ್ ಕವರ್ಗಳನ್ನೆಲ್ಲನೂ ನಾನು ಇನ್ನೇನು ಆಚೆ ಎಸೆಯೋಕೆ ಹೋಗಲ್ಲ. ಈ ಡಸ್ಟ್ಬಿನ್ನಲ್ಲಿ ಹಾಕಿ ಎಲ್ಲನೂ ಸ್ಟೋರ್ ಮಾಡಿ ಇಟ್ಕೊಂಡು ಫೈನಲಿ ಬರ್ನ್ ಮಾಡಿಬಿಡ್ತೀನಿ ಅಷ್ಟೇ.
ಗೊತ್ತಾ, ಒಂದು ಇವತ್ತಿನ ವಿಡಿಯೋದಲ್ಲಿ ಒಂದು ಟಿಪ್ಸ್ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ಸೀರೆ ಕವರ್ ಬರುತ್ತಲ್ಲ, ಸೊ ಇದನ್ನು ಬಿಸಾಡಬೇಡಿ. ಇದರಿಂದ ಒಳ್ಳೆ ಹೆಲ್ಪ್ಫುಲ್ ಆಗುತ್ತೆ. ಏನಪ್ಪ ಅಂತಂದರೆ, ಈ ಕವರ್ನ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ, ಕಟ್ ಮಾಡಿಕೊಂಡು ಈ ಬಳೆಗಳನ್ನೆಲ್ಲನೂ ನೀಟಾಗಿ ಇದಕ್ಕೆ ಈ ರೀತಿ ಸುತ್ಕೊಂಡು ನಂತರ ಸ್ಟ್ಯಾಂಡಿಗೆ ಹ್ಯಾಂಗ್ ಮಾಡ್ಕೊಳ್ಳೋರಿಗೆ ಈ ಟಿಪ್ಸ್ ಯೂಸ್ ಆಗುತ್ತೆ ಅಂತ ಅಂದ್ಕೊತೀನಿ. ಈ ರೀತಿ ಸುತ್ಕೊಂಡು ಇದನ್ನು ಹಾಗೆ ಸ್ಟ್ಯಾಂಡಿಗೆ ಹ್ಯಾಂಗ್ ಮಾಡಿಕೊಂಡ್ರೆ ಇದ್ರ ಮೇಲೆ ಧೂಳು ಕೂಡ ಆಗಲ್ಲ. ನಮ್ಗೆ ಯಾವ ಬಳೆ ಬೇಕು ಅನ್ನೋದು ನೀಟಾಗಿ ಟ್ರಾನ್ಸ್ಪರೆಂಟ್ ಕವರ್ ಆಗಿರೋದ್ರಿಂದ ಯಾವ ಬಳೆ ಬೇಕು ಅನ್ನೋದು ಕಲರು ಕೂಡ ನೀಟಾಗಿ ಕಾಣುತ್ತೆ, ಡಿಸೈನು ಕೂಡ ಕಾಣುತ್ತೆ. ಸೊ ಹಂಗಾಗಿ ಬಳೆಗಳು ಡಸ್ಟು ಕೂಡ ಆಗಲ್ಲ. ಈ ಟಿಪ್ ಒಂದ್ಸಲ ಯೂಸ್ ಮಾಡಿ. ಹಾಗೆ ನಾನು ನನ್ನ ಬ್ಯಾಂಗಲ್ಸ್ ಕಲೆಕ್ಷನ್ ಮಾಡುವಾಗ ಎಲ್ಲ ಪೇಪರು ಮತ್ತು ನ್ಯೂಸ್ ಪೇಪರ್ ಎಲ್ಲ ಸುತ್ತಿಟ್ಬಿಟ್ಟಿದ್ದೆ. ಯಾವ್ದು ತಗೋಬೇಕು ಯಾವ್ದು ತಗೋಬಾರ್ದು ಗೊತ್ತೇ ಆಗ್ತಿರ್ಲಿಲ್ಲ. ಹಂಗೆ ಈ ಐಡಿಯಾ ಆವಾಗಲೇ ಬಂದಿತ್ತು. ಬಟ್ ನಿಮಗೆ ಹೇಳೋಣ ಅನ್ನೋಕ್ಕೆ ನನಗೆ ಟೈಮ್ ಆಗಲಿಲ್ಲ ಇದನ್ನು ಸೆಟ್ರೇಟ್ ಮಾಡ್ಕೊಳ್ಳೋಕ್ಕೆ. ಇದನ್ನು ಸ್ಟ್ಯಾಂಡಿಗೆ ಯಾವ ರೀತಿ ಹ್ಯಾಂಗ್ ಮಾಡೋದು ಅನ್ನೋದು ಕೂಡ ನಾನು ಈಗ ನೆಕ್ಸ್ಟ್ ತೋರಿಸ್ತೀನಿ. ಹಾಗೆ ಈ ಟಿಪ್ ಏನಾದ್ರು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಮರೀದೆ ಒಂದು ಲೈಕ್ ಕೊಡಿ. ಓಕೆ ಗೈಸ್, ನೋಡಿ ನಾನು ಈ ರೀತಿ ಹ್ಯಾಂಗ್ ಮಾಡ್ಕೊಂಡಿದ್ದೀನಿ. ಈಗ ಡಸ್ಟು ಆಗಲ್ಲ, ಗಲೀಜು ಕೂರಲ್ಲ. ನನಗೆ ಯಾವ ಥರ ಬೇಕು, ಯಾವ ಕಲರ್ ಬೇಕು, ಯಾವ ಡಿಸೈನ್ ಬೇಕು, ಸೊ ಅದನ್ನು ನೀಟಾಗಿ ಹಾಗೆ ತೊಗೋಬೋದು. ನೋಡಿ ನೋಡಿ ಎಷ್ಟು ನೀಟಾಗಿ ಕಾಣುತ್ತೆ. ಈ ಥರ ಟ್ರಾನ್ಸ್ಪರೆಂಟ್ ಕವರ್ ಹಾಕ್ಕೊಂಡ್ರೆ ಧೂಳು ಕೂತ್ಕೊಂಡ್ರು ಕೊಡುವುದ್ರೆ ನೀಟಾಗಿ ಹೋಗುತ್ತೆ. ಹಾಗೆಯೇ ನಮ್ಗೆ ಯಾವ್ದು ಬೇಕಾದ್ರೂ ನೀಟಾಗಿ ಕಾಣೋಕ್ಕೂ ಕಾಣುತ್ತೆ. ನೋಡಿ, ಇದು ಮರೂನ್ ಕಲರು. ಸೊ ಇಲ್ಲಿದೆ ನೋಡಿ, ಇದು ರೆಡ್ ಕಲರು. ಎಲ್ಲ ನೀಟಾಗಿ ಟ್ರಾನ್ಸ್ಪರೆಂಟಾಗಿ ಕಾಣುತ್ತೆ. ನನ್ನ ರೀತಿ ಯಾರಾದರೂ ಹ್ಯಾಂಗ್ ಮಾಡ್ಕೊಳ್ಳೋ ಅಂಥವ್ರಿದ್ದರೆ ಅವರಿಗೆ ಈ ಟಿಪ್ಸು ಯೂಸ್ಫುಲ್ ಅಂದ್ಕೊತೀನಿ. ಈ ಟಿಪ್ಸ್ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್. ಓಕೆ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune, love you all, bye.